You go to school.
You go to school.
ಅಲ್ಲ, ನಾನೇ ಹೇಳಿದ್ನ?
We go to
ನೀನು ಶಾಲೆಗೆ ಹೋಗ್ತೀಯಾ?
You go to school.
ನಾವು ಶಾಲೆಗೆ ಹೋಗ್ತೀವಿ.
We go to school.
ಅವ್ರು ಶಾಲೆಗೆ ಹೋಗ್ತಾರೆ.
They go to school.
ಅವನು ಶಾಲೆಗೆ ಹೋಗ್ತಾನೆ.
He goes to school.
He
Goes to school. Goes to school.
goes. ಇದು main. Okay, so I, you, we, ದೇಗೆ ಎಲ್ಲ ಗೋ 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 ಇದೆ. ಇಲ್ಲಿ he goes to school ಅಂದ್ರೆ ಏನು? ಅವನು ಶಾಲೆಗೆ ಹೋಗ್ತಾನೆ. ಶಿ, ಅವಳು ಶಾಲೆಗೆ ಹೋಗ್ತಾಳೆ.
She goes to school.
She goes to school. ಅದು ಶಾಲೆಗೆ ಹೋಗುತ್ತೆ.
It goes to school.
Okay, so that difference is simple present ಅಲ್ಲಿ ಸಾಮಾನ್ಯವಾಗಿ ನಾನು ಶಾಲೆಗೆ ಹೋಗ್ತೀನಿ, I go to school. ನಾನು ಶಾಲೆಗೆ ಹೋಗಲ್ಲ, ಅಲ್ಲ, ಅದಾಮೇಲೆ ನೋಡೋಣ. Okay, I go to school, you go to school ಇಲ್ಲಲ್ಲ, I go, you go, we go. He goes, she goes, it goes. He ಆದಮೇಲೆ ಗೋ ಹಾಕಂಗಿಲ್ಲ. ಓಕೆ, ಗೋ ಹಾಕಬೇಕು, ಬಟ್ ಅದು ಬೇರೆ ಕಡೆ ಬರುತ್ತೆ. ಅದು I go.
ನಾನು ಶಾಲೆಗೆ
ನಾನು ಇಂಗ್ಲೀಷಲ್ಲಿ ಹೇಳ್ತೀನಿ, ಇಲ್ಲ ನಾನು ಇಂಗ್ಲೀಷಲ್ಲಿ ಹೇಳ್ತೀನಿ, ನೀವು ಕನ್ನಡದಲ್ಲಿ ಹೇಳಿ. ಓಕೆ, ಹಾಂ, I go to school.
ನಾನು ಶಾಲೆಗೆ ಹೋಗ್ತೀನಿ.
ನಾನು ಶಾಲೆಗೆ
ಹೋಗ್ತೀನಿ.
ಹೋಗ್ತೀನಿ. You go to school.
ನೀನು ಶಾಲೆಗೆ ಹೋಗ್ತೀಯ.
We go to school.
ನಾವು ಶಾಲೆಗೆ ಹೋಗ್ತೀವಿ.
ಎಲ್ಲರೂ ಹೇಳಿ ಹೇಳಲಿಕ್ಕೆ ಟ್ರೈ ಮಾಡಿ. ಓಕೆ, ಒಬ್ರು ಮಾತ್ರ ಅಲ್ಲ. They go to school.
ಅವರು ಶಾಲೆಗೆ ಹೋಗ್ತಾ ಇದ್ದಾರೆ.
ಶಾಲೆಗೆ ಹೋಗ್ತಾರೆ.
He goes to school.
ಅವನು ಶಾಲೆಗೆ ಹೋಗ್ತಾನೆ.
ಅವನು ಶಾಲೆಗೆ ಹೋಗ್ತಾನೆ.
ಇದ್ಯಾರು? ಅವರು ಶಾಲೆಗೆ ಹೋಗ್ತಾ ಇದ್ದಾರೆ ಅಲ್ಲ, ಅವರು ಶಾಲೆಗೆ ಹೋಗ್ತಾರೆ. He goes to school.
ಅವನು ಶಾಲೆಗೆ ಹೋಗ್ತಾನೆ.
She goes to school.
ಅವಳು ಶಾಲೆಗೆ ಹೋಗ್ತಾಳೆ.
It goes to school.
ಅದು ಶಾಲೆಗೆ ಹೋಗುತ್ತೆ.
ಅದು ಶಾಲೆಗೆ ಹೋಗುತ್ತೆ. ಓಕೆ, ನಾವು I don't go to school.
ನಾನು ಶಾಲೆಗೆ ಹೋಗಲ್ಲ.
You don't go to school.
ನೀನು ಶಾಲೆಗೆ ಹೋಗಲ್ಲ.
ಶಾಲೆಗೆ ಹೋಗಲ್ಲ.
We don't go to school.
ನಾವು ಶಾಲೆಗೆ ಹೋಗಲ್ಲ.
ನಾವು ಶಾಲೆಗೆ ಹೋಗಲ್ಲ.
They don't go to school.
ಅವರು ಶಾಲೆಗೆ ಹೋಗಲ್ಲ.
ಅವರು ಶಾಲೆಗೆ ಹೋಗಲ್ಲ.
She doesn't go to school. He she
ಅವನು ಶಾಲೆಗೆ ಹೋಗಲ್ಲ.
ಅವನು ಶಾಲೆಗೆ ಹೋಗಲ್ಲ.
she doesn't go to school.
ಅವಳು ಶಾಲೆಗೆ ಹೋಗಲ್ಲ.
ಅದು ಶಾಲೆಗೆ ಹೋಗಲ್ಲ.
It doesn't go to it doesn't go to school.
ಅದು ಶಾಲೆಗೆ ಹೋಗಲ್ಲ.
Okay, so ಏನು ಡಿಫರೆನ್ಸ್ ಬಂತು ನಿಮಗೆ? I, you, V, ದೇಗೆ ನಾವು don't go, don't go, don't go, don't go ಹಾಕ್ತೀವಿ. ಹಿ, ಶಿ ಇಟ್ಗೆ ಡಸಂಟ್, ಡಸಂಟ್, ಡಸಂಟ್ ಹಾಕಬೇಕು. ಇದು ನೆನಪಲ್ಲಿರಲಿ. ಡಸಂಟ್ ಆದಮೇಲೆ ನೀವು ವಿ ಒನ್ನೇ ಹಾಕಬೇಕು. Don't vent ಅಂತ ಹಾಕಂಗಿಲ್ಲ. Don't go, doesn't go. Okay, next, I went to school.
ನಾನು ಶಾಲೆಗೆ ಹೋದೆ.
ನಾನು ಶಾಲೆಗೆ ಹೋದೆ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಅಂಡ್ ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಹಾಗೆ ವಿಡಿಯೋ ಒಂದು ಲೈಕ್ ಅನ್ನು ಕೊಟ್ಬಿಡಿ. ನಿಮಗೆ ಏನಾದ್ರು ಡೌಟ್ ಇದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. Okay, so without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. Very good. You went to school.
ಅವರು
ಅವಳು ನೀನು ಶಾಲೆಗೆ ಹೋದೆ.
ಶಾಲೆಗೆ ಹೋದರು.
We went to school.
ನಾವು ಶಾಲೆಗೆ ಹೋದೆವು.
ಶಾಲೆಗೆ ಹೋದೆವು.
They went to school.
ಅವರು ಶಾಲೆಗೆ ಹೋದರು.
He went to school.
ಅವನು ಶಾಲೆಗೆ ಹೋದ.
She went to school.
ಅವಳು ಶಾಲೆಗೆ.
ಅವಳು ಶಾಲೆಗೆ
It went to school. Okay, so ಇಲ್ಲೆಲ್ಲ ಏನಿದೆ ನೋಡಿ, ನಿಮಗೇನು ಏನು ಪ್ರಾಬ್ಲಮ್ ಇಲ್ಲ, ಚೇಂಜಸ್ ಏನು ಇಲ್ಲ. Went, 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 went. But ಇಲ್ಲಿ ಕನ್ನಡದಲ್ಲೇ ತೊಂದರೆ ಇರೋದು. ಹೋದೆ, ಹೋದೆ, ಹೋದ್ವಿ, ಹೋದರು, ಹೋದ, ಹೋದಳು, ಹೋಯಿತು ಅಲ್ವಾ? Okay, next, I did not go to school.
ನಾನು ಶಾಲೆಗೆ ಹೋಗಲಿಲ್ಲ.
ನಾನು ಶಾಲೆಗೆ ಹೋಗುವುದಿಲ್ಲ.
ನಾನು ಶಾಲೆಗೆ
ಹೋಗಲಿಲ್ಲ.
ಹೋಗಲಿಲ್ಲ.
ಹೋಗಲಿಲ್ಲ, ಹೋಗೋದಿಲ್ಲ ಅಲ್ಲ, ನಾನು ಶಾಲೆಗೆ ಹೋಗಲಿಲ್ಲ. You did not go to school.
ನೀನು ಶಾಲೆಗೆ ಹೋಗಲಿಲ್ಲ.
ನೀನು ಶಾಲೆಗೆ ಹೋಗಲಿಲ್ಲ.
We did not go to school.
ನಾವು ಶಾಲೆಗೆ ಹೋಗಲಿಲ್ಲ.
ನಾವು ಶಾಲೆಗೆ.
They did not go to school.
ಅವರು ಶಾಲೆಗೆ ಹೋಗಲಿಲ್ಲ.
ಅವರು ಶಾಲೆಗೆ ಹೋಗಲಿಲ್ಲ.
He did not go to school.
ಅವನು ಶಾಲೆಗೆ ಹೋಗಲಿಲ್ಲ.
ಅವನು ಶಾಲೆಗೆ ಹೋಗಲಿಲ್ಲ.
ಆಮೇಲೆ ಇನ್ನೊಂದು did not can be didn't, short form. Okay, she did not go to school.
ಅವಳು ಶಾಲೆಗೆ ಹೋಗಲಿಲ್ಲ.
ಅವಳು ಶಾಲೆಗೆ ಹೋಗಲಿಲ್ಲ.
Okay, right. ಈಗ next, I am going to school.
ನಾನು ಶಾಲೆಗೆ ಹೋಗ್ತಾ ಇದ್ದೀನಿ.
ನಾನು ಶಾಲೆಗೆ ಹೋಗ್ತಾ ಇದ್ದೀನಿ.
You are going to school.
ನೀನು ಶಾಲೆಗೆ ಹೋಗ್ತಾ ಇದ್ದೀಯ.
ಶಾಲೆಗೆ ಹೋಗ್ತಾ ಇದ್ದೀಯಾ?
We are going to school.
ನಾವು ಶಾಲೆಗೆ ಹೋಗ್ತಾ ಇದ್ದೀವಿ.
ಶಾಲೆಗೆ ಹೋಗುತ್ತಾ ಇದ್ದೀವಿ.
They are going to school.
ಅವರು ಶಾಲೆಗೆ ಹೋಗ್ತಾ ಇದ್ದಾರೆ.
ಅವರು ಶಾಲೆಗೆ ಹೋಗುತ್ತಾ ಇದ್ದಾರೆ.
He is going to school.
ಅವನು ಶಾಲೆಗೆ ಹೋಗ್ತಾ ಇದ್ದಾನೆ.
ಅವನು ಶಾಲೆಗೆ ಹೋಗ್ತಾ ಇದ್ದಾನೆ.
She is going to school.
ಅವಳು ಶಾಲೆಗೆ ಹೋಗ್ತಾ ಇದ್ದಾಳೆ.
ಅವಳು ಶಾಲೆಗೆ ಹೋಗ್ತಾ
It is going to school.
ಅದು ಶಾಲೆಗೆ ಹೋಗ್ತಾ ಇದೆ.
ಅದು ಶಾಲೆಗೆ ಹೋಗ್ತಾ
Okay, yes. I am not going to school.
ನಾನು ಶಾಲೆಗೆ ಹೋಗ್ತಾ ಇಲ್ಲ.
ನಾನು ಶಾಲೆಗೆ ಹೋಗ್ತಾ ಇಲ್ಲ.
Come again.
ನಾನು ಶಾಲೆಗೆ ಹೋಗ್
ನಾನು ಶಾಲೆಗೆ ಹೋಗುತ್ತಾ ಇಲ್ಲ.
ಹಾಂ, you are not going to school.
ನೀನು ಶಾಲೆಗೆ ಹೋಗುತ್ತಾ ಇಲ್ಲ.
ಶಾಲೆಗೆ ಹೋಗ್ತಾ ಇಲ್ಲ.
We are not going to school.
ನಾವು ಶಾಲೆಗೆ ಹೋಗ್ತಾ ಇಲ್ಲ.
ಶಾಲೆಗೆ ಹೋಗ್ತಾ ಇಲ್ಲ.
They are not going to school.
ಅವರು ಶಾಲೆಗೆ ಹೋಗ್ತಾ ಇಲ್ಲ.
ಅವರು ಶಾಲೆಗೆ ಹೋಗ್ತಾ ಇಲ್ಲ.
He is not going to school.
ಅವನು ಶಾಲೆಗೆ ಹೋಗ್ತಾ ಇಲ್ಲ.
ಅವನು ಶಾಲೆಗೆ ಹೋಗ್ತಾ ಇಲ್ಲ.
She is not going to school.
ಅವಳು ಶಾಲೆಗೆ ಹೋಗ್ತಾ ಇಲ್ಲ.
It is not going to school.
ಅದು ಶಾಲೆಗೆ ಹೋಗ್ತಾ ಇಲ್ಲ.
ಅದು ಶಾಲೆಗೆ ಹೋಗ್ತಾ ಇಲ್ಲ.
Okay, yes. Next, I was going to school.
ನಾನು ಶಾಲೆಗೆ ಹೋಗ್ತಾ ಇದ್ದೆ.
ಶಾಲೆಗೆ ಹೋಗ್ತಾ ಇದ್ದೆ.
Very good. You are going to school.
ನೀನು ಶಾಲೆಗೆ ಹೋಗ್ತಾ ಇದ್ದೆ.
ನೀನು ಶಾಲೆಗೆ ಹೋಗ್ತಾ ಇದ್ದೆ.
We were going to school.
ನಾವು ಶಾಲೆಗೆ ಹೋಗ್ತಾ ಇದ್ವಿ.
ಶಾಲೆಗೆ ಹೋಗ್ತಾ ಇದ್ವಿ.
They were going to school.
ಅವರು ಶಾಲೆಗೆ ಹೋಗ್ತಾ ಇದ್ರು.
ಶಾಲೆಗೆ ಹೋಗ್ತಾ ಇದ್ದೆ.
He was going to school.
ಅವನು ಶಾಲೆಗೆ ಹೋಗ್ತಾ ಇದ್ದ.
ಅವನು ಶಾಲೆಗೆ ಹೋಗ್ತಾ ಇದ್ದ.
She was going to school.
ಅವಳು ಶಾಲೆಗೆ ಹೋಗ್ತಾ ಇದ್ದಳು.
ಅವಳು ಶಾಲೆಗೆ ಹೋಗ್ತಾ ಇದ್ಲು.
It was going to school.
ಅದು ಶಾಲೆಗೆ ಹೋಗ್ತಾ ಇತ್ತು.
All right. Okay. Next, I wasn't going to school.
ನಾನು ಶಾಲೆಗೆ ಹೋಗ್ತಾ ಇರಲಿಲ್ಲ.
ನಾನು ಶಾಲೆಗೆ ಹೋಗ್ತಾ ಇರಲಿಲ್ಲ.
You weren't going to school.
ನೀನು ಶಾಲೆಗೆ ಹೋಗ್ತಾ ಇರ್ಲಿಲ್ಲ.
ನೀನು ಶಾಲೆಗೆ ಹೋಗ್ತಾ ಇರಲಿಲ್ಲ.
We weren't going to school.
ನಾವು ಶಾಲೆಗೆ ಹೋಗ್ತಾ ಇರ್ಲಿಲ್ಲ.
ನಾವು ಶಾಲೆಗೆ ಹೋಗ್ತಾ ಇರಲಿಲ್ಲ.
They weren't going to school.
ಅವರು ಶಾಲೆಗೆ ಹೋಗ್ತಾ ಇರ್ಲಿಲ್ಲ.
ಅವರು ಶಾಲೆಗೆ ಹೋಗ್ತಾ ಇರಲಿಲ್ಲ.
He wasn't going to school.
ಅವನು ಶಾಲೆಗೆ ಹೋಗ್ತಾ ಇರ್ಲಿಲ್ಲ.
ಅವನು ಶಾಲೆಗೆ ಹೋಗ್ತಾ ಇರಲಿಲ್ಲ.
She wasn't going to school.
ಅವಳು ಶಾಲೆಗೆ ಹೋಗ್ತಾ ಇರ್ಲಿಲ್ಲ.
ಅವಳು ಶಾಲೆಗೆ ಹೋಗ್ತಾ ಇರಲಿಲ್ಲ.
It wasn't going to school.
ಅದು ಶಾಲೆಗೆ ಹೋಗ್ತಾ ಇರ್ಲಿಲ್ಲ.
ಶಾಲೆಗೆ ಹೋಗ್ತಾ ಇರಲಿಲ್ಲ.
ಇಲ್ಲಿ ಏನು ಡಿಫರೆನ್ಸ್ ಇದೆ ಹೇಳ್ತೀರಾ ನನಗೆ?
ಯು ಬಂದಾಗ
ಇದೆ. ಐ ಬಂದಾಗ, ಹಿ ಬಂದಾಗ ವಾಸ್ ಇದೆ.
ಹಾಂ, I, he, she, it ಬಂದಾಗ ವಾಸ್ ಇದೆ.
Was.
You, we, they ಬಂದಾಗ ವರ್ ಇದೆ. Okay, yeah. I will go to school.
ನಾನು ಶಾಲೆಗೆ ಹೋಗ್ತೀನಿ.
ಶಾಲೆಗೆ ಹೋಗ್ತೀನಿ.
You will go to school.
ನೀನು ಶಾಲೆಗೆ ಹೋಗ್ತೀಯಾ?
ನೀನು ಶಾಲೆಗೆ ಹೋಗ್ತೀಯ.
We will go to school.
ನಾವು ಶಾಲೆಗೆ ಹೋಗ್ತೀವಿ.
ನಾವು ಶಾಲೆಗೆ ಹೋಗ್ತೀವಿ.
They will go to school.
ಅವನು ಶಾಲೆಗೆ ಹೋಗ್ತಾನೆ.
ಅವಳು ಶಾಲೆಗೆ ಹೋಗ್ತಾಳೆ.
He will go to school.
ಅವನು ಶಾಲೆಗೆ ಹೋಗ್ತಾನೆ.
ಅವನು ಶಾಲೆಗೆ
She will go to school.
ಅವಳು ಶಾಲೆಗೆ ಹೋಗ್ತಾಳೆ.
ಅವಳು ಶಾಲೆಗೆ ಹೋಗ್ತಾಳೆ.
It will go to school.
ಅದು ಶಾಲೆಗೆ ಹೋಗ್ತಾನೆ.
ಅದು ಶಾಲೆಗೆ ಹೋಗ್ತಾಳೆ.
Okay, yes. ಇದೇನು ಡಿಫ್ರೆನ್ಸ್ ಈಗ? I will go to school. ಈಗ I will ಹಾಕಲಿಲ್ಲ ಅಂದರೆ ಏನು ಡಿಫ್ರೆನ್ಸ್ ಬರುತ್ತೆ? ಈ ವಿಲ್ಲಿಗೂ will ಹಾಕಿದಾಗ್ಲೂ ಹಾಂ ಅದು ಓಕೆ.
Simple present tense.
ಕನ್ನಡದಲ್ಲಿ ಏನು ಡಿಫ್ರೆನ್ಸ್ ಬರುತ್ತೆ? I mean meaning ಏನು? I go to school, what is the difference between I go to school and I will go to school?
I go to school now. I am going to ಶಾಲೆಗೆ ಇವಾಗ ಹೋಗ್ತಾ ಇದ್ದೀನಿ ಅಂತ. I will go to school next one.
Positive.
What? I go to school ಅಂದರೆ ನಾನು ಶಾಲೆಗೆ ಇವಾಗ ಹೋಗ್ತಾ ಇದ್ದೀನಿ ಅಂತನಾ?
ಇವಾಗ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ತೀನಿ ಸರ್. ರೆಡಿ ಇದ್ದೀನಿ, ಹೋಗ್ತೀನಿ ಅಂತ.
ಇವಾಗ ಹೋಗ್
I will go to school, ಇವಾಗ ಹೋಗೋಕೆ ರೆಡಿ ಆಗಿದ್ದೀನಿ.
ಇವಾಗ ಹೋಗಕ್ಕೆ ರೆಡಿ ಆಗಿದ್ದೀನಿ. I am ready to go to school.
I go to school present ಈಗ. I will go to school future.
Okay, I go to school ಈಗ ಹೆಂಗಾಗುತ್ತೆ? ಈಗ ಈಗ ನಾನು ಶಾಲೆಗೆ ಹೋಗ್ತೀನಿ ಅಂತನಾ? This is the basic concept, right? ನೀವು ಇವಾಗ ಇದನ್ನ ಯೋಚನೆ ಮಾಡ್ತಾ ಇದ್ದೀರಾ, ಏನಿದು ಯಾವುದಿದು ಅಂತ. ಈಗ ಡೌಟ್ ಬರಬಾರ್ದು. ಈಗ ಈಗ ನಿಮಗೆ ಫ್ಲೂಯೆಂಟ್ ಫ್ಲೂಯೆನ್ಸಿ ಬರ್ಬೇಕು. ಈಗ ಫ್ಲೂಯೆನ್ಸಿಗೆ ನಾವು ಫೋಕಸ್ ಮಾಡಬೇಕು. ಕರೆಕ್ಟಾಗಿ ನಮಗೆ ಆ ಸೆಂಟೆನ್ಸ್ ಬಾಯಿಗೆ ಬರಬೇಕು. ಸೆಂಟೆನ್ಸ್ ನಿಮಗೆ ಅರ್ಥ ಅರ್ಥ ಮತ್ತೆ ಕನ್ಫ್ಯೂಷನ್ ಆಗೋ ಟೈಮ್ ಅಲ್ಲ ಇದು.
ಈ ಕ್ಷಣದಲ್ಲಿ ಮಾಡುವಂತದ್ದು ಸರ್. ನಾನು ಶಾಲೆಗೆ ಹೋಗ್ತೀನಿ, ಈ ಕ್ಷಣದಲ್ಲಿ ನಾನು ಮಾಡ್ತಿರೋ ಕ್ರಿಯೆ ಅದು.
ಈ ಕ್ಷಣದಲ್ಲಿ ನಾನು ಮಾಡ್ತಾ ಇರೋದು ಇದು ತಾನೇ, ಇದಲ್ಲ. ಈ ಕ್ಷಣದಲ್ಲಿ ಮಾಡ್ತಾ ಇರೋದು ನಾನು ಇದು ಪ್ರೆಸೆಂಟ್ ಕಂಟಿನ್ಯೂಸ್. ನಾನು ಶಾಲೆಗೆ ಹೋಗ್ತಾ ಇದ್ದೀನಿ. I am going to school. ಈಗೇನು ಮಾಡ್ತಾ ಇದೀಯಾ? ಶಾಲೆಗೆ ಹೋಗ್ತಾ ಇದ್ದೀನಿ. ನೀವು ಅದನ್ನೇ ಇದಕ್ಕೆ ಹೇಳಿದ್ರೆ ಹೆಂಗೆ? I will go to school. What is the difference between I will go to school, I go to school? ಅದು ಇನ್ನೂ ನಿಮಗೆ ಡೌಟ್ ಇದೆಯಾ? Do you have the doubt still? ಈಗಲೂ ಡೌಟ್ ಇದೆಯಾ? ಅದ್ಯಾಕೆ ಈಗಲೂ ಡೌಟ್ ಇದೆ? ಸೊ will ಅಂದ್ರೆ ಏನು? ವಿಲ್ ಅಂತ ಬಂತು ಅಂದ್ರೆ ಫ್ಯೂಚರ್ ತಾನೆ. ಇಲ್ಲಿ ಏನಿದೆ?
Future.
Future, right? Okay, ನಿಮ್ಗೆ ಇನ್ನೂ ಕನ್ಫ್ಯೂಷನ್ ಇದೆಯಾ? ಈಗ ಕನ್ಫ್ಯೂಷನ್ ಮಾಡ್ಕೊಳ್ಳೋ ಟೈಮ್ ಅಲ್ಲ. ಈಗ ನಾವು ಫ್ಲೂಯೆನ್ಸಿ ಬರ್ಬೇಕು ನಮಗೆ.
ಇಲ್ಲಿ ನೋಡಿ, I go to school ಅಂದ್ರೇನು? I go to school ಅಂದರೆ ನಾನು ಶಾಲೆಗೆ ಹೋಗ್ತೀನಿ. You go to school ಅಂದರೆ
ನೀನು ಶಾಲೆಗೆ ಹೋಗ್ತೀಯಾ?
ನೀನು ಶಾಲೆಗೆ ಹೋಗ್ತೀಯಾ? ನಾವು ಶಾಲೆಗೆ ಹೋಗ್ತೀವಿ, ಅವ್ರು ಶಾಲೆಗೆ ಹೋಗ್ತಾರೆ, ಅವಳು ಶಾಲೆಗೆ ಹೋಗ್ತಾಳೆ, ಅವ್ನು ಶಾಲೆಗೆ ಹೋಗ್ತಾನೆ. ಪ್ರೆಸೆಂಟ್ ಸಿಂಪಲ್ ಇದು. ಪ್ರೆಸೆಂಟ್ ಸಿಂಪಲ್ ಅಂದ್ರೆ ಪ್ರೆಸೆಂಟ್ ಅಂದಿದ ತಕ್ಷಣ ನಾನು ಹೇಳಿದೆ ಈಗ ನಡೀತಾ ಇರೋದಲ್ಲ. ಪ್ರೆಸೆಂಟ್ ಸಿಂಪಲ್ ಇಂಗ್ಲೀಷಲ್ಲಿ ಪ್ರೆಸೆಂಟ್ ಸಿಂಪಲ್ ಅಂತ ಹೇಳಿದ್ರೆ ಮುಂಚೆಯಿಂದನೂ ಬರುವಂಥದ್ದು, ಈಗಲೂ ನಡೀತಾ ಇರುವಂಥದ್ದು, ಮುಂದೆನೂ ನಡೆಯುವಂಥದ್ದು. ಸೂರ್ಯ ಡೈಲಿ ಹುಡ್ತಾನೆ. The sun rises in the east daily. The dog barks, ನಾಯಿ ಬೊಗಳುತ್ತೆ. The baby cries. The snakes bite. Okay, I take classes, ನಾನು ಕ್ಲಾಸ್ ತಗೊಳ್ತಾ ಇದ್ದೀನಿ ಅಂದರೆ ನಾನು ಕ್ಲಾಸ್ ತಗೋತೀನಿ, right? So you attend classes, ನೀವು ಕ್ಲಾಸ್ ಅಟೆಂಡ್ ಮಾಡ್ತೀರಾ. ಸೊ ಇದೆಲ್ಲ ಯಾವಾಗಲೂ ನಡೆಯುವಂಥದ್ದು ಸಾಮಾನ್ಯವಾಗಿ. ಅದಕ್ಕೆ ಸಿಂಪಲ್ ಪ್ರೆಸೆಂಟ್ ಅಂತ ಹೇಳ್ತೀವಿ. I go to school ಅಂತ ಹೇಳ್ತೀವಿ. ವೆರಾಸ್ I will, ನಾನು ಇದನ್ನು ಎಲ್ಲ ಕ್ಲಾಸಲ್ಲೂ ಹೇಳಿದ್ದೀನಿ. I I think ನಾನು ಹೇಳಿದ್ನಲ್ಲ, ಈ ಈ ಕ್ಷಣ ಆದಮೇಲೆ ನಾವು ಏನು ಮಾಡ್ತೀವಿ, ಅದಕ್ಕೆ ನಾವು ವಿಲ್ ಹಾಕಬೇಕು. ಸಾಮಾನ್ಯವಾಗಿ ನಾವು ಮಾಡುವಂಥದ್ದನ್ನು will ಹಾಕೋಂಗಿಲ್ಲ. That is the difference. ಕನ್ನಡದಲ್ಲಿ ಎರಡು ಒಂದೇ ಮೀನಿಂಗ್, ಅದಕ್ಕೆ ಇಂಗ್ಲೀಷಲ್ಲಿ ಸ್ಪೆಸಿಫಿಕ್ ಆಗಿರುತ್ತೆ. ಕನ್ನಡದಲ್ಲಿ ಏನು, ನಾನು ಶಾಲೆಗೆ ಹೋಗ್ತೀನಿ, ಇದು ನಾನು ಸಾಮಾನ್ಯವಾಗಿ ಶಾಲೆಗೆ ಹೋಗ್ತೀನಿ ಅಲ್ವಾ? ಇಲ್ಲ, ನೀನು ನಾಳೆ ಶಾಲೆಗೆ ಹೋಗ್ತೀಯಾ, ನಾಳೆ ನೀನು ಶಾಲೆಗೆ ಹೋಗ್ತೀಯಾ ಅಂತ ಕೇಳೋಕ್ಕೆ ಏನಂತ ಕೇಳ್ತೀರಾ?
Will you go to school tomorrow?
Will you go to school tomorrow? So will you go to school tomorrow, ನಾಳೆ ಅನ್ನೋದು ಈ ಕ್ಷಣ ಆದ ನಂತರ ಇರೋದು. ನೀವು do you go to school tomorrow ಅಂತ ಕೇಳಂಗಿಲ್ಲ. Do you go to school tomorrow? No. Will you go to school tomorrow? ಯಾಕೆಂದ್ರೆ ಅದು ಫ್ಯೂಚರಲ್ಲಿದೆ. ವಿಲ್ ಅನ್ನೋದು ಫ್ಯೂಚರಲ್ಲಿ. ಡೂ ಅಂತ ಬಂತು ಅಂದರೆ ಅದು ಸಿಂಪಲ್ ಪ್ರೆಸೆಂಟಲ್ಲಿ. ಸಾಮಾನ್ಯವಾಗಿ ನೀನು ಸ್ಕೂಲಿಗೆ ಹೋಗ್ತೀಯ, do you go to school? ಹಾಂ, yes I go to school. Do you go to college? Yes I go to college. ಇಲ್ಲ ಅಂತ ಹೇಳೋದಾದ್ರೆ no, I don't go to school, I go to work. ಅಂದ್ರೆ ಏನು, ನಾನು ಸಾಮಾನ್ಯವಾಗಿ ಶಾಲೆಗೆ ಹೋಗಲ್ಲ, ನಾನು ಸ್ಕೂಲಿಗೆ ಹೋಗ್ತೀನಿ, ಅದು ಕೆಲಸಕ್ಕೆ ಹೋಗ್ತೀನಿ, ರೈಟ್? ಈ ಹಂತದಲ್ಲಿ ನೀವು ಸಿಂಪಲ್ ಪ್ರೆಸೆಂಟ್ ಮತ್ತು ಸಿಂಪಲ್ ಫ್ಯೂಚರಿಗೆ ಕನ್ಫ್ಯೂಷನ್ ಮಾಡ್ಕೋತಾ ಕೂತ್ರೆ ಫ್ಲೂಯೆನ್ಸಿ ಯಾವಾಗ ಬರೋದು? Okay, so I will not go to school. Will not won't hockey. I will not go to school ಅಂದ್ರೇನು?
ನಾನು ಶಾಲೆಗೆ ಹೋಗ್ತಿಲ್ಲ.
ಈಗ ಒಂದು ಎಕ್ಸಾಂಪಲ್ ನಾನು ಹೇಳ್ತೀನಿ, ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಿಮ್ಮ ಮನೆಗೆ ಗೆಸ್ಟ್ ಬರ್ತಾರೆ. ನಿಮ್ಮ ಮನೆಗೆ ಗೆಸ್ಟ್ ಬಂದಾಗ ನಿಮ್ಮ ಮಕ್ಳಿಗೆ ಕೇಳ್ತಾರೆ, ಎಲ್ಲರೂ ಸ್ಕೂಲಿಗೆ ಹೋಗ್ತಾರೆ ಈಗ ಮಕ್ಕಳು, ಸುಮ್ಮನೆ ಮಾತಾಡ್ಸ್ಲಿಕ್ಕೋಸ್ಕರ ಮಕ್ಳಿಗೆ ಕೇಳ್ತಾರೆ, ನೀನು ಶಾಲೆಗೆ ಹೋಗ್ತೀಯಾ ಅಂತ ಕೇಳ್ತಾರೆ ಮಕ್ಕಳಿಗೆ. ನಿಮ್ಮ ಗೆಸ್ಟ್ ಬಂದು ನಿಮ್ಮ ಮಕ್ಕಳ ಹತ್ರ ಸುಮ್ಮನೆ ಜನರಲ್ ಆಗಿ ಕೇಳ್ತಾರೆ. ಏನಂತ ಕೇಳ್ತಾರೆ? ಮಕ್ಕಳಿರೋರಿಗೆ ನಾನು ಹೇಳಿದ್ದು, ಮಕ್ಕಳು ಇಲ್ಲದಿರೋರಿಗೆ ಬೇರೆ. ಮಕ್ಕಳ ಹತ್ರ ಕೇಳ್ತಾರೆ, ಸೊ ಏನಪ್ಪ ಶಾಲೆಗೆ ಹೋಗ್ತೀಯಾ, ಎಷ್ಟನೇ ಕ್ಲಾಸ್ ನೀನು, ಏನು ಎತ್ತ, ಸ್ಕೂಲಲ್ಲಿ ನಿಮ್ಗೆ ಯಾವ ಸ್ಕೂಲಿಗೆ ಹೋಗ್ತೀಯಾ, ಹಿಂಗೆಲ್ಲ ಕೇಳಲ್ವಾ? So what do they ask? ಏನಂತ ಕೇಳ್ತಾರೆ ಪ್ರಶ್ನೆನ? ನೀನು ಶಾಲೆಗೆ ಹೋಗ್ತೀಯಾ, ನೀನು ಶಾಲೆಗೆ ಹೋಗ್ತೀಯಾ ಅಂತ ಕೇಳೋದಾದ್ರೆ ಏನು ಕೇಳ್ತಾರೆ ಅವರು?
ಇಂಗ್ಲೀಷಲ್ಲ ಸರ್?
ಹಾಂ, ಇಂಗ್ಲೀಷಲ್ಲಿ.
Will you Go to school.
Will you go to school ಅಂತ ಅವ್ರು ಯಾರು ಕೇಳಕ್ಕೆ? ಅದು ನೀವು ಪೇರೆಂಟ್ಸ್ ಕೇಳಬೇಕು. ನೀನು ಶಾಲೆಗೆ ಹೋಗಲ್ವಾ? ಹೋಗಬೇಕು. ಯಾಕೆ ಶಾಲೆಗೆ ಹೋಗಲ್ಲ? ನಾಳೆ ಹೋಗೇ ಹೋಗ್ತೀಯ ನೀನು ಅಂತ ನೀವು ಕೇಳಬೇಕು. ಅವ್ರು ಬಂದು ಪ್ರೀತಿಯಿಂದ ಕೇಳ್ತಾರೆ, ಏನಪ್ಪ ಶಾಲೆಗೆಲ್ಲ ಹೋಗ್ತೀಯಾ ಅಥವಾ ಮನೇಲೇ ಬಿದ್ಕೊಂಡಿರ್ತೀಯ? <laughs> ಲೈಕ್ ಏನೋ ಕಾಮನ್ ಆಗಿ ಕೇಳೋದದು. ಸೊ ಅವ್ರು ಏನು ಕೇಳ್ತಾರೆ, ಏನಪ್ಪ ಶಾಲೆಗೆ ಹೋಗ್ತೀಯಾ? ಹ್ಞೂ ಹೋಗ್ತೀನಿ. ಎಷ್ಟನೇ ಕ್ಲಾಸು? ಎರಡನೇ ಕ್ಲಾಸು. ಎಲ್ಲಿದೆ ಶಾಲೆ ನಿಮ್ಮದು? ಅಲ್ಲಿದೆ ಶಾಲೆ, ಇಂಥ ಕಡೆ ಇದೆ. ಯಾವ ಸ್ಕೂಲ್ ಹೆಸರೇನು? Anything, Good will school, international, ಏನಾದರೂ ಹೇಳ್ಬೋದು. ಅವ್ರು ಕಾಮನ್ ಕ್ವೆಶನ್ ಕೇಳೋದು, they will ask, you know they ask do you go to school ಅಂತ ಕೇಳ್ತಾರೆ ಹೊರತು they don't they know they won't they don't ask like will you go to school ಅಲ್ವಾ? ಯೂಶ್ವಲಿ ಏನ what they ask is do you go to school. ನೀವು ಸಾಮಾನ್ಯವಾಗಿ ಮಾಡ್ತೀರಾ ಅಂದರೆ ಕಾಮನ್ ಆಗಿ ಮಾಡ್ತೀರಾ, ನಾ ಆಮೇಲೆ ಮಾಡ್ತೀರಾ ಅಂತಲ್ಲ, ಅದಕ್ಕೆ do you ಹಾಕ್ತಾರೆ. ಅವಾಗ ಮಗು ಏನು ಹೇಳುತ್ತೆ? Yes I go to school. ಎಷ್ಟನೇ class? What grade are you in? I am in second grade. Okay, so what school do you study? I study in Saint Mary school. Where is it? It is somewhere. Okay, so ಈ ಥರ ಡೂ ಅಂತ ಕೇಳಬೇಕು. ಸೊ ಇನ್ನೂ ನಿಮಗೆ ಕನ್ಫ್ಯೂಷನ್ ಇರಬಾರ್ದು. ಈ ಕ್ಷಣ ಆದ ನಂತರ ಮಾಡುವ ಕ್ರಿಯೆಗೆ ವಿಲ್ ಹಾಕಬೇಕು. ನಾನು ನಾಳೆ ಮಾಡ್ತೀನಿ, ನಾಡ್ದು ಮಾಡ್ತೀನಿ, ಆಮೇಲೆ ಮಾಡ್ತೀನಿ, ಐದು ನಿಮಿಷ ಬಿಟ್ಟು ಮಾಡ್ತೀನಿ, ಒಂದು ನಿಮಿಷ ಬಿಟ್ಟು ಮಾಡ್ತೀನಿ, ವಿಲ್. ಸಾಮಾನ್ಯವಾಗಿ ನಾನು ಮಾಡ್ತೀನಿ, ನಾನು ಹಾಡು ಕೇಳ್ತೀನಿ, ಯಾವಾಗಲೂ ಕೇಳ್ತೀನಿ, ಹಿಂಗೋ ಕೇಳ್ತೀನಿ, ಮಾಡ್ತೀನಿ. ನಾನು ಆಮೇಲೆ ಹಾಡು ಕೇಳ್ತೀನಿ, I will listen to music after this class. So do you listen to music? Yes, I listen to music. I like music, I listen to music. Okay, ಆಮೇಲೆ ಈ ಕ್ಲಾಸ್ ಆದಮೇಲೆ ಏನು ಮಾಡ್ತೀರಾ? So what will you do after this class? I will go to sleep. This is the meaning of will. Okay, so ಈಗ will not. ನಾವು I will not go to school.
ನಾನು ಶಾಲೆಗೆ ಹೋಗ್ತಾ ಇಲ್ಲ.
ಹೋಗ್ತಾ ಇಲ್ಲ. ತಾ ಬರಕ್ಕೆ ಇಲ್ಲಿ ಕಂಟಿನ್ಯೂಸ್ ಇದೆಯಾ?
ಶಾಲೆಗೆ ಹೋಗಲ್ಲ.
ಹೋಗಲ್ಲ. ಯು ಹೋಗ್ತಾ ಇಲ್ಲ, ಮತ್ತೆ ಹೋಗ್ತಾ ಇಲ್ಲ ಅಂತಾನೆ ಹೇಳ್ತಾ ಇದ್ದಾರೆ.
ಹೋಗ್ತಾ ಇಲ್ಲ.
ಹೋಗ್ತಾ ಇಲ್ಲ ಹೆಂಗಾಗುತ್ತೆ? ಹೋಗ್ ತಾ ಇಂಗ್ಲೀಷಲ್ಲಿ ತಾ ಬಂತು, ಕನ್ನಡದಲ್ಲಿ ತಾ ಇದೆ ಅಂತ ಹೇಳಿದ್ರೆ, ಹಾ
ಹೋಗ್ತಾ ಇರಲ್ಲ. ಹೋಗ್ತಾ ಇರಲ್ಲ.
ನಾನು ಶಾಲೆಗೆ ಹೋಗಲ್ಲ.
ಅಯ್ಯೋ ನಾನು ಹೇಳಿದ್ದು ತಾ ಬಂದಾಗ I N G ಬರಬೇಕು. I N G ಇದೆಯಾ ಇಲ್ಲಿ ಗೋ ಅಲ್ಲಿ? ಇಲ್ಲ ತಾನೆ. ಮತ್ತೆ ತಾ ಯಾಕೆ ಹೇಳ್ತಾ ಇದ್ದೀರಾ? ತಾ ಗೋಯಿಂಗ್, ಹೋಗ್ತಾ ಇದ್ದೀನಿ, ಹೋಗ್ತಾ ಇಲ್ಲ, ಹೋಗ್ತಾ ಇದ್ದೆ, ಹೋಗ್ತಾ ಇರಲಿಲ್ಲ, ಹೋಗ್ತಾ ಇರ್ತೀನಿ, ಹೋಗ್ತಾ ಇರಲ್ಲ. ನಿಮಗೆ I N G ಬಂದ್ರೆ ಮಾತ್ರ I will not, ಅದು ಫ್ಯೂಚರಲ್ಲಿ ನಿಮಗೆ ಬಿ ಬರಬೇಕು. ಬಿ ಬಂದ್ರೆ ಮಾತ್ರ I N G ಹಾಕೋಕ್ಕಾಗೋದು. Okay, you will not go to school,
ನೀನು ಶಾಲೆಗೆ ಹೋಗಲ್ಲ.
we will not go to school,
ಅವರು ಶಾಲೆಗೆ ಹೋಗಲ್ಲ.
they will not go to school,
ಅವರು ಶಾಲೆಗೆ ಹೋಗಲ್ಲ. ಅವಳು ಶಾಲೆಗೆ
ಅವರು ಶಾಲೆಗೆ
he will not go to school.
ಅವನು ಶಾಲೆಗೆ ಹೋಗಲ್ಲ.
ಅವನು ಶಾಲೆಗೆ
ಈ will not ಅನ್ನೋದನ್ನ ವೋಂಟ್ ಅಂತ ಯೂಸ್ ಮಾಡ್ಬೋದು. Okay, so she won't go to school,
ಅವಳು ಶಾಲೆಗೆ ಹೋಗಲ್ಲ.
it won't go to school.
ಅದು ಶಾಲೆಗೆ ಹೋಗಲ್ಲ.
ಎಲ್ಲದಕ್ಕೂ ಯಾವುದಕ್ಕೂ ನೋಡಿ, I, you, we, they, he, she, it ಎಲ್ಲದಕ್ಕೂ ನಿಮಗೆ will not, will not, will not ಅಂತ ಬರುತ್ತೆ. ಇದರಲ್ಲಿ ಪಾಸಿಟಿವ್ ಅಲ್ಲಿ will will ಬರುತ್ತೆ. ಓಕೆ, ಯಾ, ರೈಟ್. ನೆಕ್ಸ್ಟ್ ಇದು I will be going to school.
ನಾನು ಶಾಲೆಗೆ ಹೋಗ್ತಾ ಇರ್ತೀನಿ.
ಹಾಂ, ಇದಕ್ಕೆ ತಾ ಇರ್ತೀನಿ. ಯಾಕೆ ತಾ? ಇಲ್ಲಿ ಗೋಯಿಂಗ್ ಇದೆ. ಸೊ ನಿಮಗೆ ಸಿಂಪಲ್ will ಆದಮೇಲೆ ಬಿ ಬಳಸಲೇಬೇಕು. ವಿಲ್ ಆದಮೇಲೆ ಬಿ ಬಳಸ್ದೇನೆ ನೀವು I will going to school ಆಗಲ್ಲ. I will be, B ಅಂದರೆ ಬಿ ಯಾಕಿದೆ ಹೇಳಿ ನೋಡೋಣ. ಇಲ್ಲಿ ಬಿ ಇದೆಯಲ್ಲ, ಇಲ್ಲಿ ಕನ್ನಡದಲ್ಲಿ ಏನಿದೆ?
ಇರ್ತೀನಿ.
ಹ್ಮ್ ಇರ್ತೀನಿ ಅಂದ್ರೆ ಏನು ಹೇಳಿ? ಇರು ಪ್ಲಸ್ ತೀನಿ, ರೈಟ್?
ಬಿ.
ಇರು ಪ್ಲಸ್ ತೀನಿ, ಇರ್ತೀನಿ. ಆ ಇರು ಇದೆಯಲ್ಲ, ಇರುನೇ ಬಿ. ಓಕೆ, ತಾ I N G, ಅದನ್ನು ನೀವು ನೋಟ್ ಮಾಡೋದು. ಸೊ ಎಲ್ಲದರಲ್ಲೂ ಬಿ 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 ಇದೆ. ಸೊ will ಆದ್ಮೇಲೆ ನೀವು ಬಿ ಬಿ ಬಳಸಲೇಬೇಕು, ಹಂಗೆ ಬಳಸಂಗಿಲ್ಲ. ಓಕೆ, ಆ you will be going to school.
ನೀನು ಶಾಲೆಗೆ ಹೋಗ್ತಾ ಇರ್ತೀಯ.
ನೀನು ಶಾಲೆಗೆ ಹೋಗ್ತೀಯಾ?
ನಾನು ಆಲ್ರೆಡಿ ಪಿ ಡಿ ಎಫ್ ಕಳಿಸಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳಿದೆ ತಾನೆ, ಯಾರೂ ಮಾಡಿಲ್ಲ ಅನ್ಸುತ್ತೆ. We will be going to school.
ನಾವು ಶಾಲೆಗೆ ಹೋಗ್ತಾ
ನಾವು ಶಾಲೆಗೆ ಹೋಗ್ತಾ ಇರ್ತೀವಿ.
ಹಾಂ, ಇದೇನು ಕನ್ನಡದಲ್ಲಿ ನಾವು ಎಕ್ಸ್ಪ್ಲೈನ್ ಮಾಡೋದಾದ್ರೆ, ನಾಳೆ ಎಷ್ಟೊತ್ತಿಗೆ ನಾವು ಎಲ್ಲಿಗೆ ಹೋಗ್ತಾ ಇರ್ತೀವಿ? ನಾಳೆ ಎಷ್ಟೊತ್ತಿಗೆ ನಾವು ನಿಮ್ಮ ಊರಿಗೆ, ನಾಳೆ ಎಷ್ಟೊತ್ತಿಗೆ ನಾವು ಊರಿಗೆ ಹೋಗ್ತಾ ಇರ್ತೀವಿ. ನಾಳೆ ಎಷ್ಟೊತ್ತಿಗೆ ನಾವು ಏನು ಮಾಡ್ತಾ ಇರ್ತೀವಿ? ನಾಳೆ ಎಷ್ಟೊತ್ತಿಗೆ ನಾವು ಪ್ರಯಾಣ ಮಾಡ್ತಾ ಇರ್ತೀವಿ. That's how it works. Okay, they will be going to school.
ಅವರು ಶಾಲೆಗೆ ಹೋಗ್ತಾ ಇರ್ತಾರೆ.
ಶಾಲೆಗೆ ಹೋಗ್ತಾ
We he will be going to school.
ಅವನು ಶಾಲೆಗೆ ಹೋಗ್ತಾ ಇರ್ತಾನೆ.
ಅವನು ಶಾಲೆಗೆ ಹೋಗ್ತಾ ಇರ್ತಾನೆ.
She will be going to school.
ಅವಳು ಶಾಲೆಗೆ
ಅವಳು ಶಾಲೆಗೆ ಹೋಗ್ತಾ ಇರ್ತಾಳೆ.
It will be going to school.
ಅದು ಶಾಲೆಗೆ ಹೋಗ್ತಾ ಇರ್ತದೆ.
ಅದು ಶಾಲೆಗೆ ಹೋಗ್ತಾ ಇರುತ್ತೆ.
Okay, ಗೊತ್ತಾಯ್ತಲ್ಲ? ಸೊ ಈಗ ನೆಗೆಟಿವ್. ಆಮೇಲೆ will be not ಅಂತ ಯೂಸ್ ಮಾಡಬೇಡಿ. I will not be, I will not be going. I won't, will not, I won't be going. Won't be ಹಾಕ್ಬೋದು, ಇಲ್ಲ will not be ಹಾಕ್ಬೋದು. So I will not I will not be going to school.
ನಾನು ಶಾಲೆಗೆ ಹೋಗ್ತಾ ಇರಲ್ಲ.
ನಾನು ಶಾಲೆಗೆ ಹೋಗ್ತಾ ಇರಲ್ಲ.
You will not be going to school.
ನೀನು ಶಾಲೆಗೆ ಹೋಗ್ತಾ ಇರಲ್ಲ.
ಶಾಲೆಗೆ ಹೋಗ್ತಾ ಇರಲ್ಲ.
Okay, so ಇದ್ರದ್ದು ಗೊತ್ತಾಯ್ತಲ್ಲ? ಸೊ will not be ಅಂದರೆ ನೀನು ಹೋಗ್ತಾ ಇರಲ್ಲ, ಅವ್ರು ಹೋಗ್ತಾ ಇರಲ್ಲ, ನಾವು ಹೋಗ್ತಾ ಇರಲ್ಲ, ಅದು ಹೋಗ್ತಾ ಇರಲ್ಲ, ಅವ್ನು ಹೋಗ್ತಾ ಇರಲ್ಲ, ಎಲ್ಲ ಒಂದೇ ಥರ ಬರುತ್ತೆ. ಓಕೆ, ನೆಕ್ಸ್ಟು ಈಗ ಈಗ ನೀವೇನು ಮಾಡಬೇಕು ಅಂದರೆ ಕನ್ನಡ ಟು ಇಂಗ್ಲೀಷ್ ಕನ್ನಡದಲ್ಲಿ ಬರುತ್ತೆ, ನೀವು ಇಂಗ್ಲೀಷಲ್ಲಿ ಅದನ್ನು ಹೇಳಬೇಕು. ಓಕೆ, ಯಾ, ನಾವು ನಾನು ಶಾಲೆಗೆ ಹೋಗ್ತೀನಿ, ಇದರಲ್ಲಿ ನೀವು ಯಾವುದಾದ್ರೂ ಯೂಸ್ ಮಾಡಿ, ಪ್ರೆಸೆಂಟ್ ಆದರೂ ಯೂಸ್ ಮಾಡಿ, ಫ್ಯೂಚರ್ ಆದರೂ ಯೂಸ್ ಮಾಡಿ, ಬೋತ್ are correct. ನಾನು ಶಾಲೆಗೆ ಹೋಗ್ತೀನಿ, ಇಲ್ಲಿ ನಾನು ಪ್ರೆಸೆಂಟ್ ಅಂತ ಹಾಕಿದ್ದೀನಿ, so you have to say present.
I go to school.
I I go.